Hi everyone, once again all of you welcome. Sanavi Exam Academy ಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಎಲ್ಲರಿಗೂ ಬೆಳಗಿನ ಶುಭೋದಯ. ಓಕೆ, ಈ ಪ್ರಶ್ನೆ ಇವತ್ತಿನ ಒಂದು ಈ ಪ್ರಶ್ನೆ ಮುಖಾಂತರ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಖಂಡಿತ ನಾನು ಸಾಮಾನ್ಯ ಜ್ಞಾನ ಪ್ರಶ್ನೆಗಳನ್ನು ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೀನಿ, ಅದು ಎಲ್ಲರಿಗೂ ಗೊತ್ತೇ ಇದೆ. ಸೊ ವಿಶ್ಲೇಷಣೆ ಮಾಡುವಾಗ ನಿಮಗೆ ಹೆಚ್ಚಿನ ಮಟ್ಟದಲ್ಲಿ ವಿಷಯ ತಿಳುವಳಿಕೆ ಸಿಗುತ್ತೆ ಅನ್ನೋದಕ್ಕೋಸ್ಕರ ಒಂದು ಪ್ರಶ್ನೆಯನ್ನು ತುಂಬ ಡೆಪ್ತಾಗಿ ವಿಶ್ಲೇಷಣೆ ಮಾಡ್ತಾ ಹೋಗ್ತೀನಿ. ಖಂಡಿತ ಕ್ಲಾಸ್ ಕೇಳುವಾಗ ನೋಟ್ಸ್ ಮಾಡ್ಕೊಳ್ಳಿ. ಹಾಗೆಯೇ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದಾರೆ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆಯೇ ಕಂಟೆಂಟ್ ಇಷ್ಟ ಆದರೆ ಯಾರು ತುಂಬ ಎಕ್ಸಾಮ್ ಆಸ್ಪಿರೆಂಟ್ಸ್ ಇರ್ತಾರೆ ಅವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ಕ್ಲಾಸ್ನ ಈ ಪ್ರಶ್ನೆ ಮುಖಾಂತರ ಈಗ ಸ್ಟಾರ್ಟ್ ಮಾಡ್ತಾ ಹೋಗೋಣ. Okay, once again all of you welcome. ಈ ಪ್ರಶ್ನೆ ಏನು ಹೇಳುತ್ತೆ? ಈ ಪ್ರಶ್ನೆ ಏನು ಹೇಳುತ್ತೆ ಅಂದರೆ, ಈ ಕೆಳಕಂಡ ಯಾವುದನ್ನು ಹಣಕಾಸಿನ ನಿರ್ವಹಣೆಯ ಬ್ರೆಟನ್ ವುಡ್ಸ್ ವ್ಯವಸ್ಥೆಯ ಭಾಗವೆಂದು ನಾವು ಪರಿಗಣಿಸ್ತೀವಂತೆ. ಸೊ ಬ್ರೆಟನ್ ವುಡ್ಸ್ ಸಿಸ್ಟಮ್ ಬಗ್ಗೆ ನಮಗೆ ಗೊತ್ತಿರಬೇಕು. ಗೊತ್ತಿದ್ದರೆ ಈ ಕ್ವಶನಿಗೆ ಆನ್ಸರ್ ಮಾಡ್ಬೋದು. ಏನಿದು ಅಂತ ನೋಡ್ತಾ ಹೋಗೋಣ. ಇಸ್ಲಾಮಿಕ್ ಸಹಕಾರ ಸಂಘಟನೆ OICನ, ಅಮೇರಿಕನ್ ಸ್ಟೇಟ್ಗಳ ಸಂಘಟನೆ OAS, European ಯೂನಿಯನ್ನ EUನ, ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆನ ಯಾವ ಒಂದು ಇವುಗಳ ಯಾವ ಭಾಗ ಬ್ರಿಟನ್ ವುಡ್ ವ್ಯವಸ್ಥೆ ಅಂತ ನಾವು ಹೇಳಬೇಕು. So which of the following is recognised as a part of Bretton Woods system of monetary management? So Organisation of Islamic Cooperation, Organisation of American States, European Union, International Monetary Fund. Okay, so first ನಾವು ಬ್ರಿಟನ್ ವುಡ್ ಸಿಸ್ಟಮ್ ಅಥವಾ ಬ್ರಿಟನ್ ವುಡ್ ಏನದು ವ್ಯವಸ್ಥೆ ಅಥವಾ ಬ್ರಿಟನ್ಸ್ ವುಡ್ ಸಿಸ್ಟಮ್ ಅಂದರೆ ಏನೋ ತಿಳ್ಕೊಳ್ತಾ ಹೋಗೋಣ. ಕನ್ನಡದಲ್ಲಿ ವ್ಯವಸ್ಥೆ. ಓಕೆ, ಅಂದರೆ ಎರಡನೇ ಮಹಾಯುದ್ಧದ ನಂತರ ಏನಾಗುತ್ತೆ, ನಮ್ಮ ಜಾಗತಿಕ ಆರ್ಥಿಕ ಸಹಕಾರ ಏನಾಗುತ್ತೆ, ಸ್ವಲ್ಪ ಹಾಳಾಗುತ್ತೆ. ಸೊ ಆ ಒಂದು ಜಾಗತಿಕ ಆರ್ಥಿಕ ಸಹಕಾರವನ್ನು ನಾವು ಪುನಃ ಸ್ಥಾಪಿಸಲು ಮತ್ತು ಅಂತಾರಾಷ್ಟ್ರೀಯ ಹಣಕಾಸಿನ ಒಂದು ಸ್ಥಿರತೆಯನ್ನು ಉತ್ತೇಜಿಸಲು 1944ರಲ್ಲಿ ಯುನೈಟೆಡ್ ಸ್ಟೇಟ್ಸ್ನ ನ್ಯೂ ಹ್ಯಾಂಪ್ಶೈರ್ನ ಬ್ರೆಟನ್ ವುಡ್ಸ್ನಲ್ಲಿ ನಡೆದ ಸಮ್ಮೇಳನದಲ್ಲಿ ಈ ಒಂದು ಸಿಸ್ಟಮನ್ನು ನಾವು ಸ್ಥಾಪಿಸ್ತೀವಿ. ಈ ಸಮ್ಮೇಳನದ ಒಂದು ಪ್ರಮುಖ ಫಲಿತಾಂಶಗಳು ಏನಪ್ಪ ಅಂದರೆ, ಒಂದು ಎರಡು ಪ್ರಮುಖ ಅಂತಾರಾಷ್ಟ್ರೀಯ ಸಂಸ್ಥೆಗಳ ರಚನೆಯಾಗುತ್ತೆ. ಇವುಗಳನ್ನು ಸಾಮಾನ್ಯವಾಗಿ ಬ್ರೆಟನ್ ವುಡ್ಸ್ ಸಂಸ್ಥೆಗಳಂತ ನಾವು ಕರಿತೀವಿ. ಸೊ ಯಾವ ಎರಡು ಸಂಸ್ಥೆಗಳಂದರೆ, ಒಂದು ಅಂತಾರಾಷ್ಟ್ರೀಯ ಹಣಕಾಸು ನಿಧಿ, ಒಂದು ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್. ಇದು ವಿತ್ತೀಯ ಸಹಕಾರವನ್ನು ಉತ್ತೇಜಿಸಲು ಮತ್ತು ವಿನಿಮಯ ದರಗಳನ್ನು ಸ್ಥಿರಗೊಳಿಸಲು ಮತ್ತು ತಾತ್ಕಾಲಿಕ ಪಾವತಿಗಳ ಸಮತೋಲನ ಸಮಸ್ಯೆಗಳಿರುವ ದೇಶಗಳಿಗೆ ಸಾಲ ನೀಡಲು ಏನು ಮಾಡ್ತೀವಿ, ರಚನೆ ಮಾಡ್ತೀವಿ. ಇನ್ನೊಂದು ಸಂಸ್ಥೆ ಹುಟ್ಟಾಕೊಳ್ಳುತ್ತೆ, ಅದು ಅಂತಾರಾಷ್ಟ್ರೀಯ ಪುನರ್ನಿರ್ಮಾಣ ಮತ್ತು ಅಭಿವೃದ್ಧಿ ಬ್ಯಾಂಕ್ ಅಂತ ಹೇಳ್ತೀವಿ. The International Bank for Reconstruction Development IBRD. ಇದು ನಂತರ ಏನಾಗುತ್ತೆ? ವಿಶ್ವ ಬ್ಯಾಂಕ್ ಸಮೂಹದ ವರ್ಲ್ಡ್ ಬ್ಯಾಂಕ್ ಗ್ರೂಪ್ಗೆ ಭಾಗವಾಗುತ್ತೆ. ಸೊ ಯುದ್ಧದಿಂದ ಹಾಳಾದ ದೇಶಗಳಿಗೆ ಪುನರ್ ನಿರ್ಮಾಣಕ್ಕಾಗಿ ಮತ್ತು ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ಅಭಿವೃದ್ಧಿಗಾಗಿ ಹಣಕಾಸು ಒದಗಿಸುವುದು ಇದರ ಗುರಿಯಾಗುತ್ತೆ. ಹಾಗಾಗಿ ಆನ್ಸರ್ ಏನಾಗುತ್ತೆ ಕ್ವಶನಲ್ಲಿ? The international monetary fund ಆಗುತ್ತೆ ಅಲ್ವಾ, ನಾಲ್ಕನೇ ಆಪ್ಷನ್. ಅಂದರೆ ಈ ಕೆಳಕಂಡ ಯಾವುದನ್ನು ಹಣಕಾಸು ನಿರ್ವಹಣೆಯ ಬ್ರೆಟನ್ ವುಡ್ಸ್ ವ್ಯವಸ್ಥೆಯ ಭಾಗವೆಂದು ಪರಿಗಣಿಸಿದೆ ಅಂದರೆ the answer is ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆ. Which of the following is recognized as a part of Bretton Woods system of monetary management ಅಂದರೆ that is answer International Monetary Fund. Okay, ಹೇಳಿದ್ನಲ್ಲ ಕ್ಲಾಸ್ ಹೇಳುವಾಗ ನೋಟ್ಸ್ ಮಾಡ್ಕೊಳ್ಳೋದು ಮರಿಬೇಡಿ. ಈ ಪ್ರಶ್ನೆ ಬಗ್ಗೆ ಸ್ವಲ್ಪ ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ. ನಾನು ಹೇಳ್ದಂಗೆ ಮೊದಲಿಗೆ ಬ್ರೆಟನ್ ವುಡ್ ಸಿಸ್ಟಮ್ ಅಂದರೆ ಏನು ಅಂತ ಮತ್ತೊಂದು ಸಲ ಹೇಳ್ತೀನಿ. ಸೊ ಬ್ರೆಟನ್ ವುಡ್ ಸಿಸ್ಟಮ್ ಎನ್ನುವುದು 1944ರ ರಚನೆಯಾದ ಜಾಗತಿಕ ಹಣಕಾಸು ನಿರ್ವಹಣೆಯ ಒಂದು ಚೌಕಟ್ಟು. ಎರಡನೇ ಮಹಾಯುದ್ಧದ ನಂತರ ಜಗತ್ತಿನಾದ್ಯಂತ ಏನಾಗುತ್ತೆ, ಆರ್ಥಿಕ ಸಹಕಾರ ಮತ್ತು ಸ್ಥಿರತೆಯನ್ನು ತರುವುದು ಇದರ ಒಂದು ಮುಖ್ಯ ಗುರಿಯಾಗಿತ್ತು. ಸೊ ಈ ಸಿಸ್ಟಮ್ನ ವ್ಯವಸ್ಥೆ ಹಿನ್ನೆಲೆ ನೋಡಿದರೆ ಸ್ಥಾಪನೆ 1944ರಲ್ಲಿ 44 ಮಿತ್ರ ರಾಷ್ಟ್ರಗಳ ಪ್ರತಿನಿಧಿಗಳು ಅಮೇರಿಕ ದೇಶದ ನ್ಯೂ ಹ್ಯಾಂಪರ್ಶೈರ್ನ ಬ್ರೆಟನ್ ವುಡ್ಸ್ ಪಟ್ಟಣದಲ್ಲಿ ನಡೆದ ಸಮ್ಮೇಳನದಲ್ಲಿ ಈ ಒಪ್ಪಂದಕ್ಕೆ ಏನು ಮಾಡ್ತಾರೆ, ಸಹಿಯನ್ನು ಹಾಕ್ತಾರೆ. ಇದರ ಒಂದು ಪ್ರಮುಖವಾದ ಗುರಿ ಏನಪ್ಪ ಅಂದರೆ ಯುದ್ಧದ ಮೊದಲು ಇದ್ದ ಆರ್ಥಿಕ ಸ್ಥಿರತೆ, ಅಸ್ಥಿರತೆ, ಅನಿಯಂತ್ರಿತ ಕರೆನ್ಸಿ ಮೌಲ್ಯ ಕಡಿತ, ಕಾಂಪಿಟೇಟಿವ್ ಡೆವಲ್ಯೂಷನ್ ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರದ ಅಡೆತಡೆಗಳನ್ನು ತಪ್ಪಿಸೋದು ಇದರ ಒಂದು ಪ್ರಮುಖವಾದ ಗುರಿಯಾಗಿತ್ತು. ಸೊ ಈ ವ್ಯವಸ್ಥೆಯ ಮೂಲಭೂತ ತತ್ವ ಏನು, ಸಿಸ್ಟಮ್ನ ಮೂಲಭೂತ ತತ್ವ ಅಂದರೆ ಬ್ರೆಟನ್ ವುಡ್ಸ್ ಒಪ್ಪಂದದ ಅಡಿಯಲ್ಲಿ ಒಂದು ಸ್ಥಿರ ವಿನಿಮಯ ದರ ವ್ಯವಸ್ಥೆಯನ್ನು, ಫಿಕ್ಸ್ಡ್ ಎಕ್ಸ್ಚೇಂಜ್ ರೇಟ್ ಸಿಸ್ಟಮನ್ನು ಸ್ಥಾಪನೆ ಮಾಡ್ತಾರೆ. ಚಿನ್ನ ಡಾಲರ್ ಮಾನದಂಡ ಅಂತ ಮಾಡ್ತಾರೆ, ಗೋಲ್ಡ್ ಡಾಲರ್ ಸ್ಟ್ಯಾಂಡರ್ಡ್ ಅಂದರೆ US ಡಾಲರನ್ನು ಚಿನ್ನಕ್ಕೆ ಒಂದು ನಿಶ್ಚಿತ ದರದಲ್ಲಿ, ಅಂದರೆ ಪ್ರತಿ ಔನ್ಸ್ಗೆ $35ಗೆ ಏನು ಮಾಡ್ತಾರೆ, ಜೋಡಿಸ್ತಾರೆ. ಇತರೆ ಕರೆನ್ಸಿಗಳ ಬಗ್ಗೆ ಹೇಳಿದ್ರೆ ಎಲ್ಲ ಇತರ ಸದಸ್ಯ ರಾಷ್ಟ್ರಗಳ ಕರೆನ್ಸಿಗಳ ಮೌಲ್ಯವನ್ನು US ಡಾಲರ್ಗೆ ನಿಗದಿಪಡಿಸ್ತಾರೆ. ಈ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕರೆನ್ಸಿಗಳ ಸ್ಥಿರತೆ ಮತ್ತು ವಿಶ್ವಾಸಾರ್ಹತೆ ಏನಾಗುತ್ತೆ, ಹೆಚ್ಚುತ್ತೆ. ಸೊ ಬ್ರೆಟನ್ ವುಡ್ ಸಿಸ್ಟಮ್ ಸ್ಥಾಪಿಸಿದ ಪ್ರಮುಖ ಸಂಸ್ಥೆಗಳು ಹೇಳ್ದಂಗೆ, ಅವರು ಹೇಳ್ದಂಗೆ ಈ ಸಮ್ಮೇಳನದ ಪ್ರಮುಖ ಫಲಿತಾಂಶ ಅಂದರೆ ಎರಡು ಬೃಹತ್ ಜಾಗತಿಕ ಹಣಕಾಸು ಸಂಸ್ಥೆಗಳ ರಚನೆ ಆಗುತ್ತೆ. ಅವುಗಳನ್ನು ಬ್ರೆಟನ್ ವುಡ್ ಸಂಸ್ಥೆಗಳಂತ ಸಹ ನಾವು ಕರಿತೀವಿ. ಮೊದಲೇದು ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್, ಹೇಳ್ದಂಗೆ ಆವಾಗಲೇ ಹೇಳ್ದಂಗೆ ಒಂದು ಅಂತಾರಾಷ್ಟ್ರೀಯ ಹಣಕಾಸು ನಿಧಿ. ಇದೇನು ಮಾಡುತ್ತೆ, ಜಾಗತಿಕ ವಿತ್ತೀಯ ಸಹಕಾರ ಮತ್ತು ವಿನಿಮಯ ದರ ಸ್ಥಿರತೆಯನ್ನು ಕಾಪಾಡುತ್ತೆ, ಜೊತೆಗೆ ಸದಸ್ಯ ರಾಷ್ಟ್ರಗಳಿಗೆ ಅಲ್ಪಾವಧಿ ಆರ್ಥಿಕ ನೆರವನ್ನು ಒದಗಿಸುತ್ತೆ. ನೆಕ್ಸ್ಟ್ ಇನ್ನೊಂದಾಗುತ್ತೆ International Bank for Reconstruction and Development, ಇದು ವಿಶ್ವ ಬ್ಯಾಂಕ್ ಅಂತ ಆಗಿದೆ ಇದು. ಸೊ ಯುದ್ಧದಿಂದ ಹಾನಿಗೊಳಗಾದ ದೇಶಗಳ ಪುನರ್ನಿರ್ಮಾಣ ಮತ್ತು ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ದೀರ್ಘಾವಧಿಯ ಬಂಡವಾಳ ಮತ್ತು ಸಾಲ ನೀಡೋದು ಇದರ ಕೆಲಸ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯ ಪಾತ್ರ ಏನಂತ ನೋಡಿದ್ರೆ ನಾವು ಇಲ್ಲಿ ಇಂಪಾರ್ಟೆಂಟು. ಸೊ ಈ ಒಂದು ಸಿಸ್ಟಮ್ನ ಹೃದಯ ಭಾಗ ಅಂತಲೇ ಹೇಳ್ಬೋದು. ಬ್ರೆಟನ್ ವುಡ್ ಸಿಸ್ಟಮ್ನ ಒಂದು ಹೃದಯ ಭಾಗನೇ ಈ IMF, International Monetary Fund ಅಥವಾ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ.
ಅಂದರೆ ವಿನಿಮಯ ದರಗಳ ಮೇಲ್ವಿಚಾರಣೆ ಮಾಡ್ತಾ ಹೋಗುತ್ತೆ. ಅಂದರೆ ಈ IMF ಏನು ಮಾಡುತ್ತೆ? ಸದಸ್ಯ ರಾಷ್ಟ್ರಗಳು ತಮ್ಮ ಕರೆನ್ಸಿಗಳನ್ನು ನಿಗದಿತ ದರದಲ್ಲಿ ನಿರ್ವಹಿಸ್ತದವೋ ಇಲ್ಲವೋ ಅನ್ನೋದು ಪರಿಶೀಲನೆ ಮಾಡುತ್ತೆ. ಅದರ ಒಂದು ಪ್ರಮುಖ ಜವಾಬ್ದಾರಿ ಸಹ ಹೌದು. ಇನ್ನು ಆರ್ಥಿಕ ನೆರವನ್ನು ನೀಡುತ್ತೆ. ಅಂದರೆ ಯಾವುದೇ ಸದಸ್ಯ ರಾಷ್ಟ್ರವು ಅಲ್ಪಾವಧಿ ಪಾವತಿಗಳ ಸಮತೋಲನ, ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಸಮಸ್ಯೆಯನ್ನು ಎದುರಿಸಿದಾಗ, ಅಂದರೆ ತನ್ನ ಅಂತಾರಾಷ್ಟ್ರೀಯ ಪಾವತಿಗಳನ್ನು ಮಾಡಲು ಅದಕ್ಕೆ ಕಷ್ಟ ಆದಾಗ ಏನು ಮಾಡುತ್ತೆ? IMF ಅಂತಹ ದೇಶಗಳ ಸಾಲ ನೀಡುತ್ತೆ. ಈ ನೆರವು ದೇಶದ ಕರೆನ್ಸಿ ಮೌಲ್ಯವನ್ನು ಸ್ಥಿರವಾಗಿಡಲು ಏನು ಮಾಡುತ್ತೆ? ಸಹಾಯ ಮಾಡುತ್ತೆ. ಓಕೆ, ಇನ್ನು ಆರ್ಥಿಕ ನೆರವು ಹೇಳಿದ್ನಲ್ಲ, ಮತ್ತು ನೀತಿ ಸಲಹೆಗಳು ನೀಡುತ್ತೆ. ಅಂದರೆ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸುತ್ತಿರುವ ದೇಶಗಳಿಗೆ ಆರ್ಥಿಕ ನೀತಿಗಳ ಬಗ್ಗೆ ಸಲಹೆಯನ್ನು ನೀಡಿ ಸುಧಾರಣೆ ತರಲು ಏನಾಗುತ್ತೆ? ನೆರವನ್ನು ಆಗುತ್ತೆ. ಸೊ ಕೊನೆಗೆ ಈ ಸಿಸ್ಟಮ್ ಏನಾಗುತ್ತೆ? ಅಂತ್ಯ ಆಗುತ್ತೆ. ಬ್ರೆಟನ್ ವುಡ್ಸ್ ಸ್ಥಿರ ವಿನಿಮಯ ದರ ವ್ಯವಸ್ಥೆಯು 1970ರ ದಶಕದಲ್ಲಿ ಅಂತ್ಯಗೊಳ್ಳುತ್ತೆ. 1971ರಲ್ಲಿ ಅಮೆರಿಕ ಅಧ್ಯಕ್ಷ ರಿಚರ್ಡ್ ನಿಕ್ಸನ್ ಅವರು ಡಾಲರನ್ನು ಚಿನ್ನಕ್ಕೆ ಪರಿವರ್ತಿಸುವಿಕೆಯನ್ನು ರದ್ದುಗೊಳಿಸುವುದಾಗಿ ಘೋಷಣೆ ಮಾಡ್ತಾರೆ. ಇದರಿಂದಾಗಿ ನಿಶ್ಚಿತ ವಿನಿಮಯ ದರಗಳ ಯುಗವು ಏನಾಗುತ್ತೆ? ಮುಗಿಯುತ್ತೆ. ಜಗತ್ತಿನಲ್ಲಿ ಫ್ಲೋಟಿಂಗ್ ಎಕ್ಸ್ಚೇಂಜ್ ರೇಟ್ ಅಂದರೆ ಫ್ಲೋಟಿಂಗ್ ಎಕ್ಸ್ಚೇಂಜ್ ರೇಟ್ ಮಾರುಕಟ್ಟೆ ಬೇಡಿಕೆ ಮತ್ತು ಪೂರೈಕೆಗೆ ಅನುಗುಣವಾಗಿ ಬದಲಾಗುವ ದರ ವ್ಯವಸ್ಥೆ ಏನಾಗುತ್ತೆ? ಪ್ರಾರಂಭವಾಗುತ್ತೆ. ಆದರೂ ಇವತ್ತಿಗೂ ಸಹ IMF ಮತ್ತು ವಿಶ್ವ ಬ್ಯಾಂಕ್ ಇಂದಿಗೂ ಜಾಗತಿಕ ಹಣಕಾಸು ಮತ್ತು ಅಭಿವೃದ್ಧಿಯಲ್ಲಿ ಅತ್ಯಂತ ಪ್ರಮುಖವಾದ ಸಂಸ್ಥೆಗಳಾಗಿ ಈಗಲೂ ಸಹ ಮುಂದುವರೆದಿದ್ದಾವೆ. ಓಕೆ, ಇಷ್ಟು ಈ ಪ್ರಶ್ನೆ ಬಗ್ಗೆ ಇದ್ದಂಥ ಇನ್ ಡೀಟೇಲ್ಸು. ನೆಕ್ಸ್ಟಲ್ಲಿ ಬೇರೆ ಬೇರೆ ಆಪ್ಷನ್ಸ್ ಕೊಟ್ಟಿದ್ದ. ಆರ್ಗನೈಸೇಷನ್ ಆಫ್ ಇಸ್ಲಾಮಿಕ್ ಕೋಆಪರೇಷನ್ ಕೊಟ್ಟಿದ್ದ. ಸೊ ಈ OIC ಇದೆಯಲ್ಲ, ಇದು ಮುಸ್ಲಿಂ ಬಹುಸಂಖ್ಯಾತ ದೇಶಗಳ ಸಂಘಟನೆ. ಈ OIC ಹೇಳಿದೆಯಲ್ಲ, ಆರ್ಗನೈಸೇಷನ್ ಆಫ್ ಇಸ್ಲಾಮಿಕ್ ಕೋಆಪರೇಷನ್, ಇದು ಮುಸ್ಲಿಂ ಬಹುಸಂಖ್ಯಾತ ದೇಶಗಳ ಸಂಘಟನೆ ಮತ್ತು ಇದು ಬ್ರೆಟನ್ ವುಡ್ಸ್ ಸಿಸ್ಟಮ್ನ ಭಾಗ ಆಗಕ್ಕೆ ಚಾನ್ಸೇ ಇಲ್ಲ. ನೆಕ್ಸ್ಟ್ ಕೊಟ್ಟದ್ದು ಆರ್ಗನೈಸೇಷನ್ ಆಫ್ ಅಮೇರಿಕನ್ ಸ್ಟೇಟ್ಸ್ ಅಂತ ಕೊಟ್ಟಿದ್ದ, OAS. ಇದು ಅಮೇರಿಕ ಖಂಡದ ದೇಶಗಳ ಪ್ರಾದೇಶಿಕ ಸಂಘಟನೆ ಹೊರತು ಇದು ಯಾವುದೇ ಕಾರಣಕ್ಕೂ ಬ್ರೆಟನ್ ವುಡ್ಸ್ ಸಿಸ್ಟಮ್ನ ಭಾಗ ಅಲ್ಲ. ಇನ್ನು ಯುರೋಪಿಯನ್ ಯೂನಿಯನ್ ಕೊಟ್ಟಿದ್ದ, ಇದು ಸಹ ಯುರೋಪಿಯನ್ ದೇಶಗಳ ರಾಜಕೀಯ ಮತ್ತು ಆರ್ಥಿಕ ಒಕ್ಕೂಟ ಆಗಿದೆ ಹೊರತು ಇದು ಬ್ರೆಟನ್ ವುಡ್ಸ್ ಸಿಸ್ಟಮ್ನ ಭಾಗ ಅಲ್ಲ. ಓಕೆ, ಇಷ್ಟು ಈ ಪ್ರಶ್ನೆ ಬಗ್ಗೆ ಅಂತ ಇನ್ ಡೀಟೇಲ್ಸು. ತುಂಬ ಡೀಟೇಲಾಗಿ ಕೊಡ್ತಾ ಹೋಗ್ತೀನಿ ಎಲ್ಲ ಪ್ರಶ್ನೆ ಬಗ್ಗೆ. ಸೊ ಹಾಗಾಗಿ ಖಂಡಿತ ಕ್ಲಾಸ್ ಕೇಳುವಾಗ ಕಂಟೆಂಟ್ ಇಷ್ಟ ಆದರೆ ಜೊತೆ ಕ್ಲಾಸ್ ಕೇಳುವ ನೋಟ್ಸ್ ಮಾಡ್ಕೊಳ್ಳಿ. ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪೆಂಟ್ ಶೇರ್ ಮಾಡೋದು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿ ಮುಗಿಸ್ತೀನಿ. Once again all of you, thank you.